ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಇಂದಿನಿಂದ ಮಾವು ಮತ್ತು ಹಲಸು ಮೇಳ ಆರಂಭವಾಗಿದ್ದು, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಹಾವೇರಿ, ಧಾರವಾಡ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಮಾವು ಹಾಗೂ ಹಲಸು ಬೆಳೆಗಾರರು ಮೇಳದಲ್ಲಿ ಭಾಗಿಯಾಗಿದ್ದಾರೆ. ಮೇಳದಲ್ಲಿ ಬಾದಾಮಿ, ಮಲ್ಲಿಕಾ, ಅಮ್ರಪಲ್ಲಿ, ದಶೇರಿ, ರಸಪುರಿ, ಸಕ್ಕರೆ ಗುತ್ತಿ, ಕೇಸರ್, ಮಲ್ಗೋಬಾ, ಸೆಂದೂರ ಸೇರಿದಂತೆ ವಿವಿಧ ತಳಿಯ ವಿಭಿನ್ನ ರುಚಿಯ ಮಾವಿನ ಹಣ್ಣುಗಳಿದ್ದು, ಮಾವು ಪ್ರಿಯರಲ್ಲಿ ಸಂತಸ ಮನೆ ಮಾಡಿದ್ದು, ಬೆಂಗಳೂರು ಜನತೆ ಉತ್ಸಾಹದಿಂದ ಮೇಳಕ್ಕೆ ಆಗಮಿಸುತ್ತಿದ್ದಾರೆ. ಜೂನ್ 10ರವರೆಗೆ ನಡೆಯಲಿರುವ ಮೇಳದಲ್ಲಿ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಸಹಜವಾಗಿ ಮಾಗಿದ ಹಣ್ಣುಗಳನ್ನು ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡುತ್ತಿರುವುದು ವಿಶೇಷವಾಗಿದೆ. ಇದರೊಂದಿಗೆ ಮಾವು ಮತ್ತು ಹಲಸಿನಲ್ಲಿರುವ ತಳಿಗಳ ವೈವಿಧ್ಯತೆ ಮತ್ತು ವಿಶಿಷ್ಟತೆಗಳನ್ನು ಜನರಿಗೆ ಪರಿಚಯಿಸುವ ಅವಕಾಶ ಕಲ್ಪಿಸಲಾಗಿದೆ.
ಇಲ್ಲಿ ಸೇರಿರೋ ಜನ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ.
ದೂರದರ್ಶನದೊಂದಿಗೆ ಗ್ರಾಹಕ ಶ್ರೀರಂಗ, ವಿವಿಧ ತಳಿಯ ಹಲವು ವಿಶೇಷತೆಗಳುಳ್ಳ ಮಾವು ಮತ್ತು ಹಲಸನ್ನು ಒಂದೇ ಜಾಗದಲ್ಲಿ ನೋಡಲು ಅವಕಾಶ ದೊರೆತಿರುವುದು ಸಂತಸ ತಂದಿದೆ ಎಂದರು.
ಎಲ್ಲರೂ ಮ್ಯಾಂಗೋ ಡಿಫ್ರೆಂಟ್ ಇದೆ. ಸೊ ಇದು ನೋಡಿದಾಗ ಖುಷಿ ಆಗುತ್ತೆ. ಇಷ್ಟು ವೆರೈಟಿ ಇದೆಯಾ ಅನ್ನೋದೇ ಗೊತ್ತಿರಲಿಲ್ಲ, ಇಲ್ಲಿ ಬಂದಾಗ ಅದು ಗೊತ್ತಾಗುತ್ತೆ. ಸೊ ಖುಷಿ ಆಗುತ್ತೆ ಇಲ್ಲಿ ಬಂದರೆ, ಹಬ್ಬದ ವಾತಾವರಣ ಇದೆ.
ನಮ್ದು ಆ್ಯಕ್ಚುಲಿ ಇವತ್ತು ಬಂದಿರೋ ರೀಸನ್ ಏನಂದ್ರೆ, ನಾವು ಒಂದು ಏನಾದರೂ ಸ್ಟಾರ್ಟ್ ಮಾಡೋಣ ಮ್ಯಾಂಗೋ.
ಕೀರ್ತನ, ರೈತರಿಂದ ಗ್ರಾಹಕರಿಗೆ ನೇರವಾಗಿ ಉತ್ತಮ ಗುಣಮಟ್ಟದ ಮಾವಿನ ಹಾಗೂ ಹಲಸಿನ ಹಣ್ಣುಗಳು ದೊರೆಯುತ್ತಿರುವುದು ಖುಷಿಯ ಸಂಗತಿ ಎಂದು ಹೇಳಿದರು.
ಸೊ ಚೆನ್ನಾಗಿದೆ ನೋಡೋಕ್ಕೆ. ನಾವು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಬೋದು, ನೆಕ್ಸ್ಟ್ ನನ್ನ ಸ್ಟಾಲು ಇರ್ಬೋದು ಇಲ್ಲಿ, ಆ ಥರ ಒಂದು ಪ್ಲ್ಯಾನ್ಸ್ ಇಟ್ಕೊಂಡು ಬಂದಿದ್ದೀವಿ. It's nice to. ಜಾಸ್ತಿ ವೆರೈಟೀಸ್ ಇದೆ, ಗೊತ್ತಿಲ್ಲದಿರೋ ವೆರೈಟೀಸ್ ಎಲ್ಲ ಇಲ್ಲಿದೆ. ಸಣ್ಣ ಸಣ್ಣ ಮ್ಯಾಂಗೋ, ಅದು ಶುಗರಿ ಮ್ಯಾಂಗೋ ಅಂತ ಇದೆ, ಅದು ನೋಡಿರಲಿಲ್ಲ ಇಷ್ಟು ದಿವಸ, ಇವಾಗ ನೋಡಿದ್ದು. ಸೊ ಚೆನ್ನಾಗಿದೆ ಎಲ್ಲ ಮ್ಯಾಂಗೋಸ್.